ಆಶ್ರಯ ಯೋಜನೆ ನಿವೇಶನಕ್ಕಾಗಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ. ಕರ್ನಾಟಕದ ಬಹುತೇಕ ಗ್ರಾಮಗಳಲ್ಲಿ ಮಾದಿಗ ಸಮುದಾಯದ ನಾಗರಿಕರಿಗೆ ವಾಸದ ಮನೆ ಇಲ್ಲದಿರುವವರಿಗೆ ನಮ್ಮನ್ನಾಳುವ ಸರ್ಕಾರ ಇನ್ನೂವರೆಗೂ ನಿವೇಶನ ನಿಗದಿ ಪಡಿಸದೇ ಇರುವುದು ದುರಂತಕರ ವಿಷಯವಾಗಿದೆ ಎಂದು ತಾಲೂಕು ಅಧ್ಯಕ್ಷ ಯರಿಸ್ವಾಮಿ ತಿಳಿಸಿದರು. ಅವರು ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಆಶ್ರಯ ಯೋಜನೆ ನಿವೇಶನಕ್ಕಾಗಿ ಅನಿರ್ದಿಷ್ಟ ಧರಣಿ ಕುರಿತು ಮಾತನಾಡಿದ ಅವರು, ಚಳ್ಳಕೆರೆ ತಾಲೂಕು ಕಸಬಾ ಹೋಬಳಿಯ ಗಂಜಿಗುಂಟೆ ಗ್ರಾಮದಲ್ಲಿ ವಾಸಿಸುತ್ತಿರುವ ಗ್ರಾಮಸ್ಥರು ಬಹುತೇಕ ಮಾದಿಗ ಬಂಧುಗಳಾಗಿದ್ದು, ಇವರ ಜೊತೆಗೆ ಅವಿಭಕ್ತ ಕುಟುಂಬಗಳು ಸೇರಿದಂತೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಅಂದಿನ ಸರ್ಕಾರ ಆಶ್ರಯ ಯೋಜನೆ ವಸತಿಗಾಗಿ ಸರ್ಕಾರಿ ಗೋಮಾಳ ಸರ್ವೆ ನಂಬರ್ ಹದಿನೈದರಲ್ಲಿ ಸುಮಾರು ಐದು ಎಕರೆ ಜಾಗವನ್ನ ಮೀಸಲಿರಿಸಲಾಗಿತ್ತು. ಆದರೆ ಈ ಜಾಗದಲ್ಲಿ ಸಾಮಾಜಿಕ ಆರ್ಥಿಕ ಬಲಾಢ್ಯವುಳ್ಳ ಸವರ್ಣೀಯರು ಈ ಜಾಗದಲ್ಲಿ ಒಂದರಿಂದ ಎರಡು ಎಕರೆ ಮತ್ತು ಒಂದು ಎಕರೆ ಬಣವೆಯಾಗಿ ಜಾಗವನ್ನ ಹಿಡಿದಿಟ್ಟುಕೊಂಡು ಈಗ ಇದೇ ಜಾಗದಲ್ಲಿ ಅಕ್ರಮವಾಗಿ ನಿವೇಶನ ಕಟ್ಟುತ್ತಿರುವುದು ಯಾವ ನ್ಯಾಯ? ಮಾದಿಗ ಬಂಧುಗಳು ನಿವೇಶನಕ್ಕಾಗಿ ಜಾಗ ಕೇಳಿದ್ರೆ ಜಗಳ ದುಂಬಿ ಗಲಾಟೆ ಮಾಡಿ ನಮ್ಮ ಮೇಲೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಬಲಾಢ್ಯ ಸಮುದಾಯದವರು ನಮಗೆ ಬೆಂಬಲ ಸೂಚಿಸದೆ ತಮ್ಮ ಇಷ್ಟದ ಅನುಸಾರವಾಗಿ ಕೆಳ ಸಮುದಾಯಕ್ಕೆ ಮೋಸ ಮಾಡುತ್ತಿದ್ದಾರೆ ಎಂದು ತಮ್ಮ ಆಕ್ರೋಶ ಹೊರಹಾಕಿದ್ರು. ಇನ್ನು ಈ ಸಂದರ್ಭದಲ್ಲಿ ರಂಗಸ್ವಾಮಿ, ತಿಪ್ಪೇಸ್ವಾಮಿ, ಶ್ರೀನಿವಾಸ, ಪ್ರಹ್ಲಾದ್, ಮಂಜುನಾಥ, ಮಹಿಳೆಯರಾದ ದೇವಿರಮ್ಮ, ನೀಲಮ್ಮ, ಕರಿಯಮ್ಮ, ಮಂಜಕ್ಕ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಹಾಂ, ಈಗ
ಸರ್ವೆ ನಂಬರ್ ನೂರ ಐದರಲ್ಲಿ ಗಂಜಿಗುಂಟೆ ಸರ್ವೆ ನಂಬರ್ ನೂರ ಐದರಲ್ಲಿ ಗೋಮಾಳ ಜಾಗದಲ್ಲಿ ಆಶ್ರಯ ಯೋಜನೆಗೋಸ್ಕರನ ಐದು ಎಕರೆ ಮೀಸಲಾಗಿ ಭೂಮಿ ಇಟ್ಟಿದ್ದಾರೆ. ತಹಶೀಲ್ದಾರ್ ಮಂಜೂರಾತಿ ಮಾಡಿದ್ದಾರೆ. ಆ ಮಂಜೂರಾತಿ ಆಗಿರೋಂಥ ಜಮೀನಿನಲ್ಲಿ ಅಕ್ರಮವಾಗಿ ಸುಮಾರು ಬೇರೆ ಜನಾಂಗದವರೆಲ್ಲ ಎಕರೆಗಟ್ಟಲೆ ಮೂ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ಗುಂಟೆ, ಇಪ್ಪತ್ತು ಗುಂಟೆ, ಮೂವತ್ತು ಗುಂಟೆಗಳು ಇಟ್ಕೊಂಡು ಬೇರೆಯವರಿಗೆ ಜಾಗ ಇಲ್ಲದೆ ಥರ ಮಾಡಿದ್ದಾರೆ.
ಸರ್, ನಿಮಗೆ ಬಂದಿರುವಂಥ ಜಮೀನು ಎಷ್ಟು ಟೋಟಲ್
ಸರ್, ಆ ಜಮೀನು ಬಂದು ಮಂಜೂರಾಗಿದ್ದು ಅದು
ಮಂಜೂರಾಗಿದ್ದು?
ಆಶ್ರಯ ಯೋಜನೆಗೆ ಐದು ಎಕರೆ.
ಸುಮಾರು ಹದಿನೇಳು ಎಕರೆ ಜಮೀನು. ಹದಿನೇಳು ಎಕರೆ ಜಮೀನಿನಲ್ಲಿ ಐದು ಎಕರೆ, ಎರಡು ಎಕರೆ ಸ್ಮಶಾನಕ್ಕಂತ ತೆಗೆದಿದ್ದಾರೆ. ಇನ್ನೊಂದು ಐದು ಎಕರೆ ಆಶ್ರಯ ಯೋಜನೆ ಅಂತೇಳಿ ಮಾಡ್ಕೊಂಡಿದ್ದಾರೆ.
ಆಶ್ರಯ ಯೋಜನೆಗೆ ಐದು ಎಕರೆ ಕೊಟ್ಟಿರೋದು
ಐದು ಎಕರೆ ಕೊಟ್ಟಿದ್ದು ಭೂಮಿ ತಹಶೀಲ್ದಾರ್ ಕಡೆಯಿಂದ ಪಾಣಿ ಬರ್ತಾ ಇದೆ, ಪಾಣಿ ಓಡ್ತಾ ಐತೆ.
ಇನ್ನು ಇನ್ನು ಎಂಟು ಎಕರೆ ಉಳಿದಿರುತ್ತೆ. ಅದರಲ್ಲಿ ಸಮೇತ ಅಕ್ರಮ
ಅದನ್ನು ಮಿಕ್ಕಿದ ಜಮೀನು ಇನ್ನೂ ಸ್ವಲ್ಪ ಐತೆ. ಅದರಲ್ಲೂ ಸಮೇತ ಎಲ್ಲ ಟೋಟಲ್ ಇರೋಂಥ ಸರ್ವೆ ನಂಬರ್ನಲ್ಲಿ ನೂರ ಐದರಲ್ಲಿ ಇರೋ ಜಮೀನು ಪೂರ ಅಕ್ರಮ ಮಾಡ್ಬಿಟ್ಟಿದ್ದಾರೆ ಎಲ್ಲ. ಅದರಲ್ಲಿ ಈ ಮೀಸಲಿಟ್ಟಿರೋದ್ರಲ್ಲೂ ಐದು ಎಕರೆ ತೆಗೆದಿರೋದ್ರೂ ಇಟ್ಕೊಂಡಿದ್ದಾರೆ, ಇನ್ನು ಇತರದು ಇಟ್ಕೊಂಡಿದ್ದಾರೆ.
ಯಾವ ಅಧಿಕಾರಿನೂ ಕ್ರಮ ತಗೊಂಡು
ಸರ್. ನಾವು ಹೇಳಿದ್ರೆ ಇಷ್ಟ ಪಿ ಡಿ ಒಗಳು ಏನು ಹೇಳ್ತಿದ್ದಾರೆ?
ಪಿ ಡಿ ಒಗಳು ಏನು ಹೇಳ್ತಿದ್ದಾರೆ ಅಂದ್ರೆ, ಅಕ್ರಮವಾಗಿ ಇಟ್ಕೊಂಡಿರೋರ್ನ ಯಾರನ್ನೇ ಏನು ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ, ಈಗ ನಾವು ಅದಕ್ಕೆ ಏನು ಮಾಡೋಕೆ, ಯಾರೇ ಬಂದರೂ ಮೀನಮೇಷ ಎಣ್ತೀವಿ, ನಮ್ಮಿಂದ ಏನು ಮಾಡೋಕ್ಕಲ್ಲ. ಪಿ ಡಿ ಒಗಳು ಬರ್ತಾರೆ, ನಾಳೆ ಒಂದು ಎಂಟು ಜನ ಒಬ್ರು ಹದಿನ ಒಬ್ರು ಖಾತೆ ಮಾಡ್ತಾರೆ, ಒಬ್ಬ ಪಿ ಡಿ ಒ.
ನೋಡ್ತಾರೆ, ಖಾತೆ ಮಾಡಿಕೊಡ್ತಾರೆ.
ಇದೆಲ್ಲ ಎಷ್ಟು ದಿನದಿಂದ ನಡೀತಾ ಇದೆ ಇದು?
ಇದು ಸುಮಾರು ಹದಿನಾರು ವರ್ಷದ ಕೆಲಸ, ಹತ್ತು ವರ್ಷಕ್ಕೆ ಹೋರಾಟ ಮಾಡ್ತೀವಿ ಸರ್ ನಾವು.
ನಾವು ಹತ್ತು ವರ್ಷದಿಂದ ನಮ್ಮ ಪ್ರತಿಭಟನೆ, ಐದು ವರ್ಷ
ಎರಡ್ ಸಾವಿರದ ಹದಿನಾರು ಹದಿನೇಳರಿಂದಲೂ ಇದಕ್ಕೆ ನಾವು ಹೋರಾಟ ಮಾಡ್ತಲೇ ಇದ್ವಿ. ಅಲ್ಲಿಂದಲೂ ದಾಖಲಾತಿಗಳಿದೆ.
ಮನವಿ ಕೊಟ್ರಂತ ಎಲ್ಲ ದಾಖಲೆ
ನಾವು ತಹಶೀಲ್ದಾರಿಗೆ ಕೊಟ್ಟಿದ್ದೀವಿ, ಇ ಒ ಕೊಟ್ಟಿದ್ದೀವಿ, ಆಮೇಲೆ ಪಿ ಡಿ ಒಗೂ, ಎಲ್ಲ ಇಲಾಖೆಗಳಿಗೂ ಅಧಿಕಾರಿಗಳಿಗೂ ಎಲ್ಲ ಕೊಟ್ಟರು ಸಮೇತ ಏನು ನಮಗೆ ಕಾರ್ಯಪ್ರವೃತ್ತಿ ಮಾಡ್ತಾ ಇಲ್ಲ.
ಯಾಕೆ ಈ ಥರ ಸರ್ಕಾರ ಮೀನಮೇಷ ಮಾಡ್ತಿದೆ ನಿಮಗೆ?
ಮೀನಮೇಷ ಏನಕ್ಕೆ ಮಾಡ್ತಾರೆ ಅಂದ್ರೆ, ಈಗ ಬಲಾಢ್ಯರಿದ್ದಾರೆ.
ಅವರು ಬಲಾಢ್ಯರು,
ನಮ್ಮಲ್ಲಿ ದಲಿತರು ನಮ್ಮ ಹತ್ರ
ಆ ದಲಿತರು ನಮ್ಮಲ್ಲಿ ಹಣ ಇಲ್ಲ, ಇನ್ನೊಂದಿಲ್ಲ, ಕೂಲಿ ಮಾಡಬೇಕು.
ವೈಯಕ್ತಿಕ ಜಾತಿಗೆ ಜಾತಿಗೆ ಅನ್ಯಾಯ ಆಗ್ತಿರೋದು.
ವೈಯಕ್ತಿಕವಾಗಿ ನಮ್ಗೆ ಏನೇ ಮಾಡಿದ್ರು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತದೆ ಬಿಟ್ರೆ ಬೇರೆ ಎಲ್ಲರೂ ಪ್ರಬಲವಾಗಿದ್ದಾರೆ, ಉಳ್ಳವರು ಘನವಾಗಿದ್ದಾರೆ. ನಮಗೆ ಒಂದೊಂದು ಕುಟುಂಬ, ಒಂದೊಂದು ಕುಟುಂಬದಲ್ಲಿ ಸುಮಾರು ಒಂದೊಂದು ಮನೆಗೆ ಒಂದು ನಾಲ್ಕು ಐದು ಫ್ಯಾಮಿಲಿ ವಾಸ ಮಾಡ್ತಾರೆ.
ಊರಲ್ಲಿ ಹಳೆ ಮನೆ, ಹಳೆ ಮನೆ
ಜಾಗ ಇಲ್ಲ, ಹೆಣ್ಮಕ್ಳು ಮನೆಗಳಿಗೆ ಸಮಸ್ಯೆ. ಕೇಳಿದರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಜಗಳ ಆಗ್ತಾರೆ. ಒಂದಿನ ಬೀದಿಗೆ ಇಳಿದು
ಟೋಟಲ್ ಎಷ್ಟು ನಿವೇಶನಗಳು ಆಗ್ಬೇಕನ್ನೋದು
ನಮಗೆ ನಮ್ಮ ಒಂದು ನಮ್ಮ ಸಮಾಜಕ್ಕೆ ಕನಿಷ್ಠ ಒಂದು ಐವತ್ತರಿಂದ ಅರವತ್ತು ಸೈಟು ಅವಶ್ಯಕತೆ ಇದೆ ಸರ್.
ನಮಗೆ ಒಂದು ಐವತ್ತು.
ಆ ನಿವೇಶನಗಳು ಇನ್ನವರೆಗೂ ನಮ್ಗೆ ಗಮನ ಹರಿಸಿ.
ನಿವೇಶನಗಳು ಆಗ್ಬೇಕು. ಸರ್ಕಾರ ಇನ್ನುವರೆಗೂ ನಿಮಗೆ
ನಾವೆಷ್ಟು ಸಾರಿ ಹೇಳಿದ್ವಿ, ಎಮ್ ಎಲ್ ಎರ್ಗೂ ಹೇಳಿದ್ವಿ,
ಆಮೇಲೆ ಊರಲ್ಲಿ ಊರಲ್ಲಿ ಹಳೆ ಮನೆ ಹಳೆ ಮನೆ
ಎಮ್ ಎಲ್ ಎರ್ಗೂ ಹೇಳಿದ್ವಿ, ಮಾಡೋಣ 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 ಅಂತೇಳಿ ಹೇಳಿ ಅವತ್ತು ಇವತ್ತು ಮೊನ್ನೆ ಸರಿ ಒಂದು ಸರಿ ನಾವು ಊರಾಗೆ ಸಮಿತಿನ ಇದೇ ಸಲುವಾಗಿ ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ ಸರ್. ರೋಡ್ಗೆಲ್ಲ ಬ್ಲಾಕ್ ಮಾಡಿಬಿಟ್ಟು ನಾವೆಲ್ಲ ಕುತ್ಕೊಬಿಟ್ಟು ನಮ್ಮೆಲ್ಲ ಹೆಣ್ಮಕ್ಳು ಮಕ್ಕಳು ಮರಿಯೆಲ್ಲ ನಮ್ಗೆ ಬಳ ಇದು ಒಂದು ಈ ಒಂದು ಇದು ತಾಳಲಾರ್ದೆ ಸುಮಾರು ಸರಿ ನಮ್ಗೆ ಇದೇ ಆಗಿದೆ ಅಂತ ಹೇಳ್ಬಿಟ್ಟು ನಾವು ವಿಕೋಪಕ್ಕೆ ಹೋಗ್ಬಿಟ್ಟು ನಾವೆಲ್ಲ ಇದೇ ಯಾರ ಮೇಲೆ ಸಮಸ್ಯೆಗಳು ಮಾಡ್ದಂಗೆ ಶಾಂತಿಯುತವಾಗಿ ನಾವು ರೋಡ್ ಗಡ್ಡ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಅಲ್ಲಿ ಇವರು ಬಂದರು, ತಹಶೀಲ್ದಾರ್ ಬಂದರು, ಲೋಕಸಭೆ ಚುನಾವಣೆ ಐತಪ್ಪ, ಈಗ ನೀವು ನೀತಿ ಸಮಿತಿ ಜಾರಿ ಐತೆ, ಈ ಸಂದರ್ಭದಾಗ ಏನು ಮಾಡೋಕ್ಕಾಗೋದಿಲ್ಲ, ಈಗ ನಿಮ್ ನಮಗೆ ಟೈಮ್ ಕೊಡ್ರಿ.
ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ಏನು?
ಮುಂದಿನ ದಿನಗಳಲ್ಲಿ ಸರ್ ನಮಗೆ ಹೋರಾಟ, ನಮ್ಗೆ ಈ ರೀತಿ ನಾವು ಹೇಳಿ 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 ಈಗ ಹೇಳಿ ಸುಮ್ಮನೆ ಅವ್ರು ಹೇಳಿರೋದೆಲ್ಲ ನಾವು ಕೇಳಿ ಸುಮ್ಮನೆ ಇದೀವಿ.
ಈಗ ಒಂದು ವಾರ ಗಡುವು, ಈಗ ಒಂದು ವಾರ ಗಡುವು
ಇನ್ನೂ ಒಂದು ಮೂರು ದಿನ ಟೈಮ್ ಕೊಡುವಲ್ಲ, ಒಂದು ವಾರ ಅಲ್ಲ ಮೂರು ದಿನ ಗಡುವು ಕೊಟ್ಟಿದ್ದಾರೆ. ಈ ಮೂರು ದಿನದೊಳಗಾಗಿನ ನಿಮಗೆ ನಾವು ಅಲ್ಲಿ ಬಂದು ಅಲ್ಲೇ ವಸ್ತು ಸ್ಥಿತಿ ಏನೈತೆ ನೋಡಿಬಿಟ್ಟು ಆಮೇಲೆ ಅದನ್ನ ತೆರವುಗೊಳಿಸಿ ಜಂಗಲ್ ತೆಗ್ಸಿ ಮಾಡ್ಕೊಡ್ತೀವಿ, ನೀವು ತೆರವು ಇದನ್ನ ನೀವು ವಾಪಸ್ ಪಡೀರಿ, ನಿಮ್ಮ ಸ್ಟ್ರೈಕ್ ವಾಪಸ್ ಪಡೀರಿ ಅಂತ ಹೇಳ್ತಿದ್ದಾರೆ.
ಜಂಗಲ್ ಎಲ್ಲ ಹಳೆ ಮನೆ ಎಲ್ಲ ಹೇಳಪ್ಪ, ಹಳೆ ಮನೆ
Thank you sir. ನಿಮ್ಮ ಹೆಸರು?
ನಮಸ್ತೆ, ನಿಜಲಿಂಗಪ್ಪ.
ಓಕೆ.
ಕಟ್ಟ.
ಬೇಕೇ ಬೇಕು, ಬೇಕೇ ಬೇಕು. ಹೆಂಚಿಗುಂಟೆ ಗ್ರಾಮದ ನಿವೇಶನಕ್ಕೆ, ಹೆಂಚಿಗುಂಟೆ ಗ್ರಾಮದ ದಲಿತರಿಗೆ, ಹೆಂಚಿಗುಂಟೆ ಗ್ರಾಮದ ದಲಿತರಿಗೆ, ಹೆಂಚಿಗುಂಟೆ ಗ್ರಾಮದ ದಲಿತರಿಗೆ, ದಲಿತರ ನಿವೇಶನ ಕಬಳಿಸಿರುವ ದುಷ್ಟರಿಗೆ, ದಲಿತರ ನಿವೇಶನ ಕಬಳಿಸಿರುವ ದುಷ್ಟರಿಗೆ, ದಲಿತರ ನಿವೇಶನ ಕಬಳಿಸಿರುವ ದುಷ್ಟರಿಗೆ.
ಬೇಕೇ ಬೇಕು ಉಮೇಶ್ ಬೇಕು, ಆ ಬೇಕು ಬೇಕು, ಆ ಬೇಕು. ಅದಕ್ಕೆ.
ನೀವೊಂದ್ ಸ್ವಲ್ಪ ಸೈಡ್.